ಧಾರವಾಡದಲ್ಲಿ ಮಹಿಳೆಯರ ಒಳ ಉಡುಪು ಕದ್ದು ವಿಕೃತ ಮನಸ್ಥಿತಿ ಮೆರೆದ ಯುವಕ, ಸಿಸಿಟಿವಿ ವಿಡಿಯೋ ವೈರಲ್. ಧಾರವಾಡ: ಮನೆಗಳ್ಳತನ, ಮತ್ತೊಂದು ಮಗದೊಂದು ಸಾಮಗ್ರಿ ಸೇರಿದಂತೆ ಬೆಲೆ ಬಾಳುವ ಸಾಮಗ್ರಿಗಳನ್ನು ಕಳ್ಳತನ ಮಾಡುವ ಎಷ್ಟೋ ಜನರನ್ನು ಪೊಲೀಸರು ಎಡೆಮುರಿ ಕಟ್ಟಿದ್ದಾರೆ. ಆದರೆ ಧಾರವಾಡದಲ್ಲೊಬ್ಬ ಮಹಿಳೆಯರ ಉಡುಪುಗಳನ್ನು ಕಳ್ಳತನ ಮಾಡುವ ಮೂಲಕ ವ್ಯಕ್ತಿಯೊಬ್ಬ ವಿಕೃತ ಮನಸ್ಥಿತಿ ತೋರಿದ್ದು ಸಿಸಿಟಿವಿ ವಿಡಿಯೋ ವೈರಲ್ ಆಗಿದೆ. ಹೌದು, ಧಾರವಾಡ ನಗರದ ಮಿಂಚಿಗಿನಿ ಕಾಂಪೌಂಡ್ ವ್ಯಾಪ್ತಿಯ ಮನೆಯೊಂದರ ಆವರಣದಲ್ಲಿ ತೊಳೆದು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳನ್ನು ವ್ಯಕ್ತಿ ಕದ್ದುಕೊಂಡು ಹೋಗಿದ್ದಾನೆ. ಇನ್ನು ವ್ಯಕ್ತಿಯ ಈ ನೀಚ ಕೃತ್ಯ ಸಿಸಿಟಿವಿ ವಿಡಿಯೋದಲ್ಲಿ ಸೆರೆಯಾಗಿದೆ. ಸಿಸಿಟಿವಿ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಮಿಚಿಗಿನ್ ಕಾಂಪೌಂಡ್ ನಿವಾಸಿಗಳು ಬೆಚ್ಚಿಬಿದ್ದಿದ್ದಾರೆ. ರಾತ್ರಿ ವೇಳೆ ಈ ವ್ಯಕ್ತಿಯು ಮನೆಯ ಆವರಣಕ್ಕೆ ಬರುವುದಲ್ಲದೆ ನೀಚ ಕೃತ್ಯದಿಂದಾಗಿ ಮನೆಯಿಂದ ಮಹಿಳೆಯರು ಹೊರಬರಲು ಕೂಡ ಹಿಂದೆ ಮುಂದೆ ನೋಡುವ ಸ್ಥಿತಿ ನಿರ್ಮಾಣವಾಗಿದ್ದು, ಆದಷ್ಟು ಬೇಗ ಇಂತಹ ವಿಕೃತಿ ಮನಸ್ಥಿತಿ ಇರುವ ನೀಚನನ್ನು ಬಂಧನ ಮಾಡಿ ಕಠಿಣ ಕ್ರಮಕ್ಕೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇನ್ನು ಧಾರವಾಡ ಉಪನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ಸಂತೋಷ ಮೇದಾರ, N K S T V four, Hubballi.